Good morning friends. ನಾವು ನಿನ್ನೆ ವ್ಲಾಗ್ನಲ್ಲಿ ನೀವೆಲ್ಲ ನೋಡಿರ್ಬೋದು, ನಾವು ಹೊರನಾಡು ಅನ್ನಪೂರ್ಣೇಶ್ವರಿ ದರ್ಶನವನ್ನು ಪಡ್ಕೊಂಡ್ವಿ. ಅಲ್ಲಿಂದ ಹೊರಟು ನಾವು ಬಂದು ತಲುಪಿದ್ದು ಕಳಸಕ್ಕೆ. ಕಳಸಕ್ಕೆ ಬಂದು ಶ್ರೀ ಕಳಸೇಶ್ವರನ ದರ್ಶನವನ್ನು ಮಾಡಿದ್ವಿ ಮತ್ತು ಅಮ್ಮನವರ ದರ್ಶನವನ್ನು ಕೂಡ ಮಾಡಿದ್ವಿ. ಮತ್ತು ಈ ಭಾಗಕ್ಕೆ ಅಂದರೆ ನಾವು ಮೆಟ್ಲು ಹತ್ಕೊಂಡು ಹೋದಾಗ ಎಡಭಾಗಕ್ಕೆ ಬಿಂದು ಮಾಧವ ದೇವಾಲಯ ಸಹ ಒಂದು ಇದೆ, ತುಂಬ ಚೆನ್ನಾಗಿದೆ. ಸಾಮಾನ್ಯವಾಗಿ ಎಲ್ಲರೂ ಹೋದವರು ನೇರ ಅಮ್ಮನವರ ದರ್ಶನ ಮತ್ತು ಕಳಸೇಶ್ವರನ ದರ್ಶನವನ್ನು ಮಾಡಿಕೊಂಡು ಬಂದು ಬಿಡ್ತಾರೆ. ಆದರೆ ಬಿಂದು ಮಾಧವ ದೇವಾಲಯ ಸಹ ತುಂಬ ಚೆನ್ನಾಗಿದೆ, ನೋಡಬೇಕಾದಂತಹ ದೇವಾಲಯ. ನೋಡಿಲ್ಲ ಅಂತಂದರೆ ಯಾರಾದರೂ ನೆಕ್ಸ್ಟ್ ಟೈಮ್ ಹೋದಾಗ ಖಂಡಿತವಾಗ್ಲೂ ನೋಡಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಮತ್ತು ಜನದಟ್ಟಣೆಗೆ ಸಂಬಂಧಿಸಿದಂತೆ ಹೇಳೋದಾದರೆ, ಬೇರೆ ನಾವೆಲ್ಲ ನೋಡಿದಂಥ ತೀರ್ಥಕ್ಷೇತ್ರಗಳಿಗೆ ಹೋಲಿಸಿದ್ರೆ ಇಲ್ಲಿ ಜನದಟ್ಟಣೆ ತುಂಬ ಅಂದರೆ ತುಂಬ ಕಡಿಮೆ ಇತ್ತು, ವಿರಳವಾದಂತಹ ಸಂಖ್ಯೆಯಲ್ಲಿತ್ತು ಅಂತ ಹೇಳ್ಬೋದು. ನೋಡಿ, ಅಲ್ಲಿ ಒಂದು ದರ್ಶನಕ್ಕೆ ಯಾವುದೇ ರೀತಿ ಕ್ಯೂನೂ ಸಹ ಇರಲಿಲ್ಲ ಮತ್ತು ಯಾವುದೇ ರೀತಿ ರಿಸ್ಟ್ರಿಕ್ಷನ್ಸ್ ಸಹ ಅಲ್ಲಿ ನಮಗೆ ಕಾಣಿಸ್ಲಿಲ್ಲ. ಹಾಗಾಗಿ ನಾನು ಕೂಡ ದೇವಾಲಯದ ಹೊರಗಿಂದನೇ ಸ್ವಾಮಿಯ ದರ್ಶನವನ್ನು ನಿಮಗೂ ಕೂಡ ಮಾಡಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಝೂಮ್ ಮಾಡಿ, ಅದು ಕ್ಲಾರಿಟಿ ಇಲ್ಲ ಅನಿಸುತ್ತೆ, ಆದರೂ ನಿಮಗೆ ಸ್ವಾಮಿಯ ದರ್ಶನ ಆಯಿತು ಅಂದ್ಕೊಳ್ತೀನಿ. ನಾವು ಅಲ್ಲಿಂದ ಹೊರಟು ಒಂದು ನಿಮ್ಗೆ ಕಾಣಿಸ್ತಾ ಇರ್ಬೋದು ರಮಣೀಯವಾದಂತಹ ಒಂದು ಒಂದು ದೃಶ್ಯಗಳನ್ನ ನೀವು ನೋಡ್ತಾ ಇರ್ಬೋದು. ಆ ಒಂದು ಸುಂದರವಾದಂತಹ ಒಂದು ಆ ಕಾಫಿ ತೋಟ ಮತ್ತು ಹಸಿರಿನ ಸಿರಿ ಎಲ್ಲವನ್ನ ನಾವು ನೋಡ್ತಾ ಎಂಜಾಯ್ ಮಾಡ್ತಾ ನಾವು ಮತ್ತೆ ಮುಂದಿನ ಒಂದು ಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ಈ ಹಸಿರು ಸಿರಿಯಲಿ ಮನಸ್ಸು ಮೆರೆಯಲಿ ನವಿಲೇ, ಈ ಹಾಡು ನನ್ನ ಮನಸ್ಸಿನಲ್ಲಿ ಗುನುಗ್ತಾ ಇದ್ದೆ ಆ ಒಂದು ಪ್ರಯಾಣದ ಸಂದರ್ಭದಲ್ಲಿ. ತುಂಬ ಅಂದರೆ ತುಂಬ ಸುಂದರವಾಗಿತ್ತು. ಈಗಂತೂ ತುಂಬ ಎಲ್ಲೆಲ್ಲೂ ಬಿಸಿಲು ಬಿಸಿಲು ಬಿಸಿಲು, ಹಸಿರನ್ನೇ ನೋಡೋದಕ್ಕೆ ಕಾಣಿಸೋದಿಲ್ಲ ನಮ್ಮ ಊರುಗಳ ಕಡೆ. ಆದರೆ ಇಲ್ಲಿ ಹಸಿರನ್ನು ಸಾಕಷ್ಟು ಪ್ರಮಾಣದಲ್ಲಿ ನೋಡ್ಬೋದು. ಬಿಸಿಲು ಇದ್ದರೂ ಸಹ ನಮ್ಮ ಮನಸ್ಸಿಗೆ ಮುದ ಕೊಡುವಂತಹ ಹಸಿರನ್ನು ಕೂಡ ಇಲ್ಲಿ ನೋಡಬಹುದು. ಬೆಟ್ಟ ಗುಡ್ಡಗಳನ್ನು ನೋಡಬಹುದು, ಆ ಬೆಳಗಿನ ಜಾವದಲ್ಲಿ ಬೀಳುವಂತಹ ಮಂಜನ್ನು ನೋಡಬಹುದು. ಇದೆಲ್ಲವನ್ನು ನೋಡಿಕೊಂಡು ನಾವು ಬಂದು ತಲುಪಿದ್ದು ಶೃಂಗೇರಿ ಕ್ಷೇತ್ರಕ್ಕೆ. ನಿಮಗೆ ಮೊದಲನೇ ವ್ಲಾಗ್ನಲ್ಲೇ ಹೇಳಿದ್ದೆ, ಮಕ್ಕಳಿಗಾಗಿ ತೀರ್ಥಕ್ಷೇತ್ರಗಳ ದರ್ಶನ ಅಂತ ಹೇಳಿ. ಯಾತಕ್ಕೋಸ್ಕರಪ್ಪ ನಾವು ಬಂದಿದ್ವಿ ಅಂತ ಹೇಳಿದ್ರೆ, ಮುಖ್ಯವಾಗಿ ನನ್ನ ತಂಗಿಯ ಮಗಳು ತನಿಷ್ಕಾ ಮತ್ತು ನನ್ನ ತಮ್ಮನ ಮಗನಿಗೆ ನನ್ನ ತಮ್ಮನ ಮಗ ನಿಹಾಲ್ ಗೌಡ, ಇವರಿಬ್ಬರಿಗೆ ಅಕ್ಷರಾಭ್ಯಾಸವನ್ನು ಮಾಡಿಸ್ಬೇಕು ಅನ್ನುವಂತಹ ಉದ್ದೇಶದಿಂದ ನಾವು ಒಂದು ಈ ತೀರ್ಥಕ್ಷೇತ್ರಗಳ ಯಾತ್ರೆಯನ್ನು ಕೈಗೊಂಡಿದ್ದು. ಹಾಗಾಗಿ ನಾವು ಬಂದು ಶೃಂಗೇರಿಯನ್ನು ತಲುಪಿದ್ವಿ. ತಲುಪಿದಾಗ ನೀವೆಲ್ಲ ನೋಡ್ತಾ ಇರ್ಬೋದು, ಆ ಒಂದು ಎತ್ತರವಾದಂತಹ ಗೋಪುರ, ವಿದ್ಯಾಶಂಕರ ಮಂದಿರ ಮತ್ತು ತಾಯಿ ಶ್ರೀ ಶಾರದಾಂಬೆಯ ಮಂದಿರವನ್ನು ನೀವೆಲ್ಲರೂ ಕೂಡ ನೋಡ್ತಾ ಇರ್ಬೋದು. ಏನೋ ಗೊತ್ತಿಲ್ಲ, ಕೆಲವೊಂದು ಸ್ಥಳಗಳು ನಮ್ಮ ಮನಸ್ಸಿಗೆ ಎಷ್ಟು ಹತ್ತಿರವಾಗಿರ್ತವೆ ಅಂತಂದರೆ ನಮಗೆ ಪದೇ ಪದೇ ಅಲ್ಲಿಗೆ ಹೋಗಬೇಕು, ದರ್ಶನ ಮಾಡಬೇಕು ಅಂತ ಹೇಳಿ ಅನ್ನಿಸ್ತಾನೆ ಇರುತ್ತೆ. ನನಗೆ ಅದರಲ್ಲಿ ಮುಖ್ಯವಾಗಿ ಹೊರನಾಡು, ಶೃಂಗೇರಿ, ಆಮೇಲೆ ಧರ್ಮಸ್ಥಳ ಇವೆಲ್ಲನೂ ಕೂಡ ನನಗೆ ವರ್ಷಕ್ಕೊಂದ್ಸರಿನಾದ್ರು ಹೋಗಬೇಕು ಅಂತ ಹೇಳಿ ನನ್ನ ಮನಸ್ಸಿಗೆ ತುಂಬ ಅನ್ನಿಸ್ತಾ ಇರುತ್ತೆ. ದರ್ಶನ ಮಾಡ್ಕೊಂಬಂದರೆ ಮನಸ್ಸಿಗೆ ತುಂಬ ಸಂತೋಷ ಆಗುತ್ತೆ. ಇಲ್ಲೂ ಸಹ ತುಂಬ ಸ್ಟ್ರಿಕ್ಟಾಗಿ ಮೊಬೈಲ್ನ ಕ್ಯಾಮ್ರಾಗಳನ್ನ ಇಲ್ಲಿ ತರ್ಕೂಡ್ದು, ಆನ್ ಮಾಡಕೂಡ್ದು ಅಂತ ಹೇಳಿದ್ರು. ಆದರೂ ಆದರೂ ನಾನು ಝೂಮ್ ಮಾಡಿ ನಿಮಗೆ ತಾಯಿಯ ದರ್ಶನವನ್ನು ಮಾಡಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ ಫ್ರೆಂಡ್ಸ್. ಅದು ತಪ್ಪು, ನಾವು ಹಾಗೆ ಮಾಡಬಾರ್ದು. ಆದರೂ ಕೂಡ ಏನೋ ಆಸೆ ನನ್ನ ಫ್ರೆಂಡ್ಸ್ಗೆ, ಅವರು ಕೂಡ ಅವರು ನೋಡಲಿ, ನಾನೇನು ಅಲ್ಲಿ ನಾನು ತಾಯಿಯನ್ನೇನು ನೋಡಿದೆ ಅವರು ನೋಡಲಿ ಅನ್ನೋ ಒಂದು ಆಸೆಯಿಂದ ಆ ತಪ್ಪನ್ನು ಮಾಡಿದ್ದೀನಿ. ನೀವು ಕೂಡ ನನ್ನ ಕ್ಷಮಿಸ್ಬಿಡಿ. ಇಲ್ಲಿ ಅಂದರೆ ತುಂಬ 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 ಕ್ರೌಡಿತ್ತು, ತುಂಬ ಜನರು, ರಶ್ ಅಂದರೆ ತುಂಬ ರಶ್ ಇತ್ತು. ಜೊತೆಗೆ ತುಂಬ ಬಿಸಿಲು. ಒಂದು ಆ ನದಿಯನ್ನು ನೋಡಿ, ಎಲ್ಲ ನದಿ ಎಲ್ಲನೂ ಕೂಡ, ತುಂಗಾ ನದಿ ಎಲ್ಲನೂ ಕೂಡ ಒಣಗಿದೆ. ಒಂದೊಂದು ಸರಿ ಅಂತೂ ನೋಡಿರ್ಬೋದಲ್ವ ಎಷ್ಟು ಚೆನ್ನಾಗಿರ್ತಿತ್ತು, ಎಲ್ಲ ಒಣಗಿದೆ. ಮತ್ತು ನಾವೇನಲ್ಲಿ ಸ್ನಾನಘಟ್ಟಕ್ಕೆ ಹೋಗಿ ಆ ಮೀನು ಕಾಲಿಳೆ ಬಿಟ್ಟು ಮೀನು ಜೊತೆ ಆಟ ಆಡ್ತಿದ್ವಿ, ಅದನ್ನು ಕೂಡ ಎಲ್ಲನೂ ಈಗ ಸುತ್ತ ಕಂಬಿಗಳನ್ನ ಹಾಕಿ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಅಲ್ಲಿಯೂ ಕೂಡ ನಾವು ಯಾವುದೇ ರೀತಿ ಆಟ ಆಡೋದಕ್ಕಾಗಲ್ಲ. ಹಾಗೆ ಬಂದು ಮತ್ತು ಅಕ್ಷರಾಭ್ಯಾಸಕ್ಕೆ ಅಂತ ಹೇಳಿ ನಾವು ಬಂದಾಗ ಇಲ್ಲಿ ಆನೆ ಆನೆ ಎರಡು ಆನೆಗಳು ಬರ್ತಿದ್ವು. ಮಕ್ಕಳೆಲ್ಲನೂ ಕೂಡ ಮತ್ತು ಹಿರಿಯರು ಕೂಡ ಹೋಗಿ ಆನೆಯಿಂದ ಆಶೀರ್ವಾದವನ್ನು ಪಡ್ಕೊಳ್ತಾಯಿದ್ರು, ದುಡ್ಡನ್ನು ಕೊಟ್ಟು ಆಶೀರ್ವಾದವನ್ನು ಪಡ್ಕೊಳ್ತಾಯಿದ್ರು. ನಾನು ಹಾಗೆ ಅದರ ಒಂದು ವಿಡಿಯೋವನ್ನು ಮಾಡಿಕೊಂಡೆ ನಿಮಗೋಸ್ಕರ. ಇಲ್ಲಿ ಅಕ್ಷರಾಭ್ಯಾಸದ ಒಂದು ಕೊಠಡಿ ಇದು. ಇಲ್ಲಿ ಅಕ್ಷರಾಭ್ಯಾಸಕ್ಕೋಸ್ಕರ ಎಲ್ಲ ಪೋಷಕರು ತಮ್ಮ ಮಕ್ಕಳನ್ನು ಕರ್ಕೊಂಬಂದು ಕೂರಿಸ್ಕೊಂಡಿದ್ದಾರೆ ಅಕ್ಷರಾಭ್ಯಾಸವನ್ನು ಮಾಡಿಸೋದಕ್ಕೋಸ್ಕರ. ಅಲ್ಲಿ ಅವ್ರಿಗೆ ಇಲ್ಲಿ ಒಬ್ಬರು ಪುರೋಹಿತರಿದ್ದಾರೆ, ಮತ್ತು ಇಲ್ಲಿ ಶ್ರೀ ಶಾರದಾಂಬೆಯವರ ಒಂದು ವಿಗ್ರಹ ಇದೆ, ಮತ್ತು ಶ್ರೀ ಶಂಕರಾಚಾರ್ಯರ ವಿಗ್ರಹ ಸಹ ಇದೆ. ಇವರ ಒಂದು ಸಾನ್ನಿಧ್ಯದಲ್ಲಿ ಆ ಒಂದು ಕೆಲವೊಂದು ಶ್ಲೋಕಗಳನ್ನು, ಮಂತ್ರಗಳನ್ನು ಹೇಳಿಕೊಟ್ಟು ಮಕ್ಕಳ ಕೈಗೆ ಒಂದು ಸ್ಲೇಟು ಮತ್ತು ಬಳಪ ಮತ್ತು ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಅದ್ರ ಜೊತೆಗೆ ಒಂದು ಏನು ಅರಿಶಿಣದ ಕೊಂಬನ್ನು ಕೊಟ್ಟಿದ್ದರು. ಅದರಿಂದ ಶ್ರೀ ಗಣೇಶಾಯ ನಮಃ, ಶ್ರೀ ಸರಸ್ವತಿಯೈ ನಮಃ ಮತ್ತು ಕುಲದೇವರ ಹೆಸರು ಇದೆಲ್ಲವನ್ನು ಕೂಡ ಬರೆದು ಆ ಒಂದು ಮಕ್ಕಳಿಂದ ಅಕ್ಷರಾಭ್ಯಾಸವನ್ನು ಮಾಡಿಸೋದನ್ನು ನಾವಿಲ್ಲಿ ನೋಡ್ಬೋದಾಗಿತ್ತು. ಮತ್ತು ನೆಕ್ಸ್ಟು ಮಕ್ಕಳಿಂದ ಮೊದಲನೇದಾಗಿ ಅಕಾರವನ್ನು ಅ ಈ ಥರನೇ ಬರ್ಸಿದ್ರು ಮಕ್ಕಳಿಂದೆಲ್ಲನೂ. ಇಲ್ಲಿ ನೋಡ್ಬೋದು ತನಿಷ್ಕ ತುಂಬ ಸಣ್ಣವಳು, ಆದ್ರೂ ಕೂಡ ಅವಳನ್ನ ಪ್ರೀ ನರ್ಸರಿಗೆ ಹಾಕೋದಕ್ಕೆ ಮೊದಲೇ ಅಕ್ಷರಾಭ್ಯಾಸ ಮಾಡಿಸ್ಬಿಡೋಣ ಅಂತ ಹೇಳಿ ಅವ್ರ ತಂದೆ ತಾಯಿಗಳು ಕರ್ಕೊಂಬಂದಿದ್ದಾರೆ. ನಮ್ಮ ನಿಹಾಲ್ ಗೌಡ ಈಗ ಈಗ L K G U K G ಮುಗೀತು, ಅವನೀಗ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಹೋಗಬೇಕು. ಅವನಿಗೆ ಮೊದಲಿಗೆ ಅಕ್ಷರಾಭ್ಯಾಸ ಮಾಡಿಸಿರ್ಲಿಲ್ಲ, ಹಾಗಾಗಿ ಇವಾಗ ಮಾಡಿಸೋಣ ಅಂತ ಹೇಳಿ ಅವ್ರ ತಾಯಿ ಕರ್ಕೊಂಬಂದಿದ್ದಾರೆ. ನನ್ನ ತಮ್ಮ ಕಾರಣಾಂತರಗಳಿಂದ ನಮ್ಮ ಜೊತೆ ಯಾತ್ರೆಗೆ ಬಂದಿಲ್ಲ, ಹಾಗಾಗಿ ಅವ್ರ ತಾಯಿನೇ ಅಕ್ಷರಾಭ್ಯಾಸವನ್ನು ಮಾಡಿಸ್ತಾ ಇದ್ದಾರೆ. ಇಲ್ಲಿ ತನಿಷ್ಕಾಳ ತಂದೆ ತಾಯಿಗಳು ಮಾಡಿಸ್ತಿದ್ದಾರೆ. ತನಿಷ್ಕಂಗೆ ಬರೆಯೋದಕ್ಕೆ ಅವಳು ಹೇಳಿದ ಮಾತೇ ಕೇಳ್ತಿರ್ಲಿಲ್ಲ. ಅವರು ಕೂರಿಸ್ಕೊಂಡು ಬರ್ಸೋದಕ್ಕೆ ಹೋದರೆ ನನಗೆ ಕೊಡಿ ನಾನೇ ಬರಿತೀನಿ ಅಂತ ಹೇಳಿ ರಂಪ ಮಾಡ್ತಾಯಿದ್ಲು. ಬಿದ್ದು ಒದ್ದಾಡಿ ಗಲಾಟೆನೂ ಕೂಡ ಮಾಡಿಬಿಟ್ಲು. ಏನೇ ಆಗಲಿ ಒಟ್ಟಿನಲ್ಲಿ ಅಕ್ಷರಾಭ್ಯಾಸದ ಒಂದು ಇದೆಲ್ಲ ತುಂಬ ಚೆನ್ನಾಗಿ ನಡೀತು. ನಾವು ಹೋದ ಕಾರ್ಯ ಸಕ್ಸಸ್ ಆಯಿತು ಅಂತ ಹೇಳ್ಬೋದು. ಆಮೇಲೆ ನಂತರ ನಾವೆಲ್ಲ ಬಂದಿದ್ದು ಆ ಒಂದು ಶೃಂಗೇರಿಯ ಊಟಕ್ಕೆ. ಊಟವನ್ನು ಸವಿದು ನಂತರ ಒಂದು ಪುರದ ಒಂದು ಪಟ್ಟಣದ ಒಂದು ಬೀದಿಗಳನ್ನೆಲ್ಲ ನೋಡ್ಕೊಂಡು ಬಂದ್ವಿ. ಈಗ ನೀವು ನೋಡ್ತಾ ಇರೋದು ಬ್ರಹ್ಮಲಿಂಗೇಶ್ವರ ದೇವಸ್ಥಾನ. ಮಾರಣಕಟ್ಟೆ ಅನ್ನುವಂತಹ ಸ್ಥಳದಲ್ಲಿ ಇದು ಇದೆ ಫ್ರೆಂಡ್ಸ್. ಇದು ಕೊಲ್ಲೂರು ಮೂಕಾಂಬಿಕೆ ಮೂಕಾಸುರನನ್ನು ಕೊಂದಂತಹ ಸ್ಥಳವಂತೆ. ಮೂಕಾಸುರ ಸತ್ತ ನಂತರ ಸಾಯುವಂಥ ಸಂದರ್ಭದಲ್ಲಿ ಆತ ದೇವಿಯನ್ನು ಪ್ರಾರ್ಥನೆ ಮಾಡಿದ್ರಿಂದ ಆ ಪ್ರಸನ್ನಗೊಂಡಂತಹ ದೇವಿ ಇಲ್ಲಿ ಬ್ರಹ್ಮಲಿಂಗನ ಒಂದು ರೂಪದಲ್ಲಿ ನೆಲೆಸಿ ಜನರನ್ನು ಕಾಪಾಡು ಅಂತ ಹೇಳಿ, ರಕ್ಷೆಯನ್ನು ಕೊಡು ಅಂತ ಹೇಳಿ ಹೇಳಿದ್ರಂತೆ. ಹಾಗಾಗಿ ಅಲ್ಲಿ ಬ್ರಹ್ಮಲಿಂಗ ದೇವಸ್ಥಾನ ಇದೆ. ಮೂಕಾಸುರನೇ ಅಲ್ಲಿ ಬ್ರಹ್ಮಲಿಂಗ ಅಂತ ಹೇಳಿ ಪೂಜಿಸಲ್ಪಡ್ತಿದ್ದಾನೆ. ಅಲ್ಲಿಂದ ಹೊರಟು ನಾವು ಕೊಲ್ಲೂರು ಮೂಕಾಂಬಿಕೆಯ ಸನ್ನಿಧಿಗೆ ಬಂದ್ವಿ. ಮೂಕಾಂಬಿಕೆ ದರ್ಶನ ಅಂತಂದರೂ ಎಷ್ಟು ಇದಾಗಿತ್ತಪ್ಪ ಅಂತಂದರೆ ತುಂಬ ಜನ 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 ತುಂಬ ಜನ, ತುಂಬ ಕ್ಯೂ ಇತ್ತು. ಆ ಕ್ಯೂನಲ್ಲಿ ಆ ಮಕ್ಳುಗಳ್ನ ಕರ್ಕೊಂಡು, ಆ ತನಿಷ್ಕನ ನಿಭಾಯಿಸ್ಕೊಂಡು ಎಲ್ಲರನ್ನೂ ಇದು ಮಾಡಿಕೊಂಡು ನಾವು ಆ ಕ್ಯೂನ ದಾಟೋದೇ ತುಂಬ ಕಷ್ಟ ಆಗಿತ್ತು. ಯಾಕಪ್ಪ ಅಂದರೆ ಬೆಳಗಿಂದನೂ ಸಾಕಷ್ಟು ನಾವು ಜರ್ನಿ ಮಾಡಿದ್ವಿ. ಆದರೆ ನಮ್ಮ ಅದೃಷ್ಟನ ಏನೋ ನೋಡಿ ಅಲ್ಲಿ ತಾಯಿಯ ಒಂದು ಉತ್ಸವಗಳು ನಡೆಯೋದನ್ನು ನಾವು ಆ ಕ್ಯೂನಲ್ಲೇ ನಿಂತ್ಕೊಂಡು ನೋಡಿದ್ವಿ. ನಿಜವಾಗ್ಲೂ ನಾವು ಕ್ಯೂನಲ್ಲಿ ಇರಲಿಲ್ಲ, ನೋಡ್ಕೊಂಡು ಹೊರಟೋಗಿದ್ವಿ ಅಂದಿದ್ದರೆ ನಮಗಿದೆಲ್ಲ ನೋಡೋಕ್ಕೆ ಸಿಗ್ತಾ ಇರಲಿಲ್ಲ. ನಾವು ಪಲ್ಲಕ್ಕಿ ಉತ್ಸವವನ್ನು ನೋಡಿದ್ವಿ, ತಾಯಿಯನ್ನು ಹೊತ್ಕೊಂಡು ಹೋಗುವಂಥ ಉತ್ಸವವನ್ನು ನೋಡಿದ್ವಿ. ಅಲ್ಲಿಂದ ಮುಂದುವರ್ಕೊಂಡು ನೆಕ್ಸ್ಟು ತಾಯಿಯ ಒಂದು ರಥೋತ್ಸವವನ್ನು ಕೂಡ ನೋಡಿದ್ವಿ. ಅವ್ರ ಹಿಂದೆ ಭಕ್ತರ ಹಿಂಡು ಆ ದೇವರ ಹಿಂದೆ ಹೋಗೋದು ಎಷ್ಟು ಪುಣ್ಯದ ಕೆಲಸ ಅಲ್ವಾ. ಆ ಭಕ್ತರೆಲ್ಲರೂ ಕೂಡ ನೋಡಿ ಯಾವ ರೀತಿಯಲ್ಲಿ ಒಂದು ಸಂತೋಷದಿಂದ ಸಂಭ್ರಮದಿಂದ ಹೋಗೋದನ್ನು ನಾವು ನೋಡಬಹುದು. ನಾವು ನಿಂತಿದ್ದ ಹಾಗೇ ಅನೇಕ ರೀತಿಯ ಉತ್ಸವಗಳು ಅಲ್ಲಿ ನಮ್ಮ ನಮ್ಮ ನಮಗೆ ದರ್ಶನವನ್ನು ಕೊಟ್ಟಳು ತಾಯಿ ಅಂತಲೇ ನಾವು ಹೇಳ್ಬೋದು.
ತುಂಬ ಚೆನ್ನಾಗಿತ್ತು. ವಾ ಆ ಒಂದು ವಾದ್ಯ ಇರ್ಬೋದು, ಆ ಗೀತೆಗಳಿರ್ಬೋದು, ಮತ್ತು ನೋಡಿ ಪಲ್ಲಕ್ಕಿಯನ್ನು ಆ ಒಂದು ರಥೋತ್ಸವವನ್ನು ಎಳೀತಾ ಇದ್ದಾರೆ ಜನಗಳು. ಮತ್ತು ಆ ಪುಟ್ಟ ರಥದ ಮೇಲೆ ತಾಯಿ ಕುಳಿತು ಬರ್ತಾ ಇರೋದನ್ನು ನಾವು ಕಣ್ ತುಂಬಿಸ್ಕೊಂಡ್ವಿ. ತುಂಬ ಅಂದರೆ ತುಂಬ ಸಂತೋಷ ಆಯಿತು. ನಾವು ಅಷ್ಟೆಲ್ಲ ನಿಂತ್ಕೊಂಡಿದ್ರೂ, ಆ ಕ್ಯೂನಲ್ಲಿ ಬಂದ್ರೂ ಆ ಎಲ್ಲ ಆಯಾಸನೂ ಮರ್ತೋಯ್ತು. ಅಮ್ಮನವ್ರ ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ಅಲ್ಲಿಂದ ಹೊರಗಡೆ ಬಂದು ಆ ಒಂದು ಅಂಗಡಿ ಸಾಲಿನಲ್ಲಿ ಒಂದು ಏನು ಪರ್ಚೇಸಿಂಗ್ ಇತ್ತು ಅದನ್ನೆಲ್ಲ ನನ್ನ ತಂಗಿ ಮತ್ತು ನನ್ನ ತಮ್ಮನ ಹೆಂಡತಿ ಎಲ್ಲ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ಹೊರಗಡೆ ಒಂದು ಗಣಪತಿ ದೇವಾಲಯ ಇದು ಇತ್ತು, ಅದನ್ನು ಕೂಡ ದರ್ಶನ ಮಾಡಿದ್ವಿ. ಮತ್ತು ಅದೇ ರೀತಿಯಲ್ಲಿ ಅಂಗಡಿಗಳಲ್ಲಿ ಏನು ಬೇಕು ಅದನ್ನೆಲ್ಲನೂ ಕೊಂಡ್ಕೊಂಡ್ರು. ಗಣಪತಿಯನ್ನು ಝೂಮ್ ಮಾಡಿ ತೋರ್ಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಸಾರಿ ಫ್ರೆಂಡ್ಸ್, ವಿಡಿಯೋ ಕ್ಲಾರಿಟಿ ಎಲ್ಲ ಏನಾದ್ರೂ ಕಡಿಮೆ ಇದ್ದರೆ ದಯವಿಟ್ಟು ಕ್ಷಮಿಸಿ. ನಾನು ಈಗ ಈಗ ಒಂದು ತೊದಲು ನುಡಿಗಳನ್ನ ನುಡಿತಾ ಇರೋದು ಮತ್ತು ಮೊದಲ ಹೆಜ್ಜೆಗಳನ್ನ ಇಡ್ತಾ ಇದ್ದೀನಿ ಈ ಒಂದು ಯೂಟ್ಯೂಬ್ ವ್ಲಾಗ್ ಮಾಡೋದಕ್ಕೆ. ಏನಾದ್ರು ತಪ್ಪುಗಳಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ನಾವು ಬಂದು ಅಲ್ಲಿಂದ ದರ್ಶನವನ್ನು ಮುಗಿಸ್ಕೊಂಡು ಬಂದು ಈ ರೂಮ್ನಲ್ಲಿ, ಈ ಹೋಟೆಲ್ನಲ್ಲಿ ನಾವು ತಂಗಿದ್ವಿ ರಾತ್ರಿ. ಹೋಟೆಲ್ ರೂಮನ್ನು ಕೂಡ ನಿಮಗೆ ತೋರಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಇದು ನಾನು ಬೇರೆ ರೀತಿಯಲ್ಲಿ ಶೂಟ್ ಮಾಡಿದ್ದೆ, ಅದು ಒಂದು ವೀಡಿಯೋ ಇದಕ್ಕೆ ಬರಬೇಕಾದ್ರೆ ಈ ರೀತಿ ಎಲ್ಲ ಕಟ್ ಕಟ್ ಆಗಿದೆ. ಪ್ರಾರಂಭದಲ್ಲಿ ಒಂದು ಹಾಲ್ಗೆ ಎಂಟ್ರ್ ಆಗ್ತೀವಿ. ಅಲ್ಲಿ ಇಬ್ಬರು ಮಲಗೋದಕ್ಕೆ ಡಬಲ್ ಕಾಟ್ ಇದೆ, ಮತ್ತು ಟೇಬಲ್ ಇದೆ, ಚೇರ್ ಇದೆ, ಮತ್ತು ಸೋಫಾವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ನಾನು ಒಂದು ಡ್ರೆಸ್ಸಿಂಗ್ ಟೇಬಲ್ ಮತ್ತು ಅಡುಗೆ ಮಾಡ್ಕೊಳ್ಳೋದಕ್ಕೆ ಮಾಡ್ಕೊಳ್ಳೋ ಅಂಥದ್ದು ಏನಾದ್ರು ಇದೆ ಅಡುಗೆ ಮಾಡ್ಕೊಳ್ಳಿ ಅಂತ ಹೇಳಿ ಒಂದು ಅಡುಗೆ ಮನೆ ಒಂದು ಸೆಟಪ್ ಮಾಡಿ ಕೂಡ ಅಲ್ಲಿ ನಾವು ನೋಡ್ಬೋದು. ಸಿಂಕ್ ಇದೆ. ಅಲ್ಲಿಂದ ಒಳಗಡೆ ಇನ್ನೊಂದು ರೂಮ್ ಇದೆ, ಅಲ್ಲಿ ಕೂಡ ಸೋಫಾ ಇದೆ. ಸೋಫಾ ಮತ್ತು ಎ ಸಿ ಇದೆ ಅಲ್ಲಿ. ಮತ್ತು ಅಲ್ಲೂ ಕೂಡ ಇಬ್ಬರು ಅಥವಾ ಮೂವರು ಮಲ್ಕೊಳ್ಳೋ ರೀತಿಯಲ್ಲಿ ಒಂದು ಬೆಡ್ಡಿನ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿತ್ತು. ನಾವೆಲ್ಲರೂ ಒಟ್ಟಿಗೆ ಹೋಗಿದ್ದಿದ್ದು ಏಳು ಜನ ಮಕ್ಕಳನ್ನು ಸೇರಿ. ಹಾಗಾಗಿ ನಮಗೆ ಸ್ವಲ್ಪ ವಿಶಾಲವಾದಂತಹ ರೂಮಿನ ಅವಶ್ಯಕತೆಯೇ ಇದ್ದಿದ್ದರಿಂದ ಈ ರೀತಿ ರೂಮನ್ನು ನಾವು ಮಾಡ್ಕೊಳ್ಬೇಕಾಯಿತು. ಮತ್ತು ಹೀಗೆ ಹೊರಗಡೆ ಬಂದರೆ ಒಂದು ವಾಶ್ರೂಮ್ ಕೂಡ ಇತ್ತು, ಎಲ್ಲ ವ್ಯವಸ್ಥಿತವಾಗಿತ್ತು. ಮತ್ತು ಅಲ್ಲೇ ರಾತ್ರಿ ಊಟವನ್ನು ಮುಗಿಸಿ ನಾವು ಅಲ್ಲಿಂದ ಅಲ್ಲಿ ವಿಶ್ರಾಂತಿಯನ್ನು ಪಡ್ಕೊಂಡ್ವಿ. ಫ್ರೆಂಡ್ಸ್, ನಿಮಗೆ ಈ ವ್ಲಾಗ್ ಇಷ್ಟ ಆಗಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you for watching friends.